ನಮಸ್ತೆ, Vishwa Patha Tv ನ್ಯೂಸ್ಗೆ ಸ್ವಾಗತ. ಈ ದಿನ ಒಂದು ವಿಶೇಷ ಚರ್ಚೆಗೆ ಆಗಮಿಸಿದ್ದಾರೆ ತಾರಾ ಚಂದ್ ಅವರು. ಇವರ ಪರಿಚಯ ಮಾಡಿಕೊಡ್ಬೇಕು ಅಂತ ಏನೂ ಇಲ್ಲ, ಕಾಂಗ್ರೆಸ್ಸಿನ ಜಿಲ್ಲಾ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೂ ಹಿಂದೆ ಹಾಸನ ಕಂಡಂತಹ ಖ್ಯಾತ ವಕೀಲರಲ್ಲಿ ಕೂಡ ಇವರು ಒಬ್ಬರು. ಮಹಿಳಾ ಪರವಾಗಿ ಯಾವತ್ತೂ ಕೂಡ ಇವರ ಧ್ವನಿಯನ್ನು ಮೀಸಲಾಗಿಸಿದ್ದಾರೆ. ಮತ್ತೆ ಜೊತೆಗೆ ಇನ್ನೊಬ್ಬರ ನಮ್ಮ ಜೊತೆ ಇದ್ದಾರೆ ಅಬ್ದುಲ್ ಸಮದ್ ಅವರು. ಅಬ್ದುಲ್ ಸಮದ್ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳಬೇಕು ಅಂತ ಏನೂ ಇಲ್ಲ. ದಲಿತ ಸಂಘಟನೆಯ ಹಿನ್ನೆಲೆಯಿಂದ ಬಂದಂಥ ವ್ಯಕ್ತಿ. ಹಾಸನ ಜಿಲ್ಲಾ ಅಲ್ಪಸಂಖ್ಯಾತರ ವಿಭಾಗದ ಅಧ್ಯಕ್ಷರಿಗೂ ಕೂಡ ಅವರು ಬಹಳಷ್ಟು ಕೆಲಸವನ್ನು ಮಾಡ್ತಾಯಿದ್ರು. ಸಕ್ರಿಯವಾಗಿ ಯಾವಾಗಲೂ ಕೂಡ ಜನರ ಜೊತೆ ಕೆಲಸ ಮಾಡುವಂಥ ವ್ಯಕ್ತಿಗಳಾಗಿದ್ದಾರೆ. ಇವ್ರ ಜೊತೆ ಇವತ್ತು ಚರ್ಚೆಯ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಡಿಸೆಂಬರ್ 5ಕ್ಕೆ ಕಾಂಗ್ರೆಸ್ಸಿನ ಒಂದು ದೊಡ್ಡ ಸಮಾವೇಶ ನಡೀತಾ ಇದೆ. ಈ ಸಮಾವೇಶದ ಉದ್ದೇಶ ಏನು, ಯಾಕೆ ಕಾಂಗ್ರೆಸ್ ಈ ಕಾರ್ಯಕ್ರಮನ ಮಾಡ್ತಾ ಇದೆ, ಇದರಿಂದ ಜನರಿಗೆ ಆಗುವಂಥ ಅನುಕೂಲವೇನು, ಕಾಂಗ್ರೆಸ್ ಪಕ್ಷಕ್ಕೆ ಏನು ಅನುಕೂಲ ಆಗುತ್ತೆ, ಈ ಬಗ್ಗೆ ಬಹಳಷ್ಟು ಚರ್ಚೆನ ನಾವು ಮಾಡ್ತೀವಿ. ಮೊದಲಿಗೆ ತಾರಾಚಂದ್ರ ಅವರಿಗೆ ನನ್ನ ಮೊದಲನೇ ಪ್ರಶ್ನೆ ಏನಪ್ಪ ಅಂತಂದರೆ, ಈ ಸಮಾವೇಶದ ಅಗತ್ಯತೆ ಏನು, ಯಾಕೆ ಮಾಡ್ತಾ ಇದ್ದೀರಾ, ಏನಕ್ಕೆ ಅಂತ ಹೇಳಿ.
ನಮಸ್ಕಾರ ಸರ್. ಈ ಸಮಾವೇಶ ಮಾಡ್ತಿರೋ ಅಗತ್ಯ ತಾವು ಕೇಳ್ತಾ ಇರೋ ಹಾಗೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ ಅದು ಜನಸಾಮಾನ್ಯರ ಜೊತೆ ಇರುವಂತಹ ಪಕ್ಷ. ನಮ್ಮ ಪಕ್ಷನೇ ಇರೋದು ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ. ಏನು ಪ್ರಜಾಪ್ರಭುತ್ವದ ತತ್ವ ಇದೆ ಹಾಗೆ. ಹಾಗಾಗಿ ಇವತ್ತು ಏನು ಸರ್ಕಾರ ಬಂದ ತಕ್ಷಣ ಕೆಲವೊಂದು ಯೋಜನೆಗಳನ್ನ ಏನು ಕೊಟ್ಟಿದೆ, ಅದು ಜನಸಾಮಾನ್ಯರಿಗೆ ತಲುಪುವಂಥ ಯೋಜನೆ ತಲುಪಿದೆಯಾ ಹೇಗೆ, ಮುಂದೇನು ಬೇಕು, ಏನೇನು ಅಭಿವೃದ್ಧಿ ಮಾಡಬೇಕು, ಜನಪರವಾದ ಕಾರ್ಯಕ್ರಮಗಳನ್ನು ಹೇಗೆ ರೂಪಿಸಬೇಕು, ಈಗ ರೂಪಿಸಿರೋ ಕಾರ್ಯಕ್ರಮ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದೆ, ಇದರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಈ ಒಂದು ಕಾರ್ಯಕ್ರಮ.
ಸಮದ್ ಅವರೇ, ತಾವು ಹಿಂಗೆ ವಿಶ್ಲೇಷಣೆ ಮಾಡ್ತೀರಿ ಕಾರ್ಯಕ್ರಮದ ಬಗ್ಗೆ?
ನಮಸ್ಕಾರ ಸರ್, ಮೊದಲನೇದಾಗಿ ಅಭಿನಂದನೆಗಳು. ತಾರಾಚಂದನ್ ಅವರು ಹೇಳ್ದಂಗೆ ಇದು ಸರ್ಕಾರ ಬಂದು 1 ವರ್ಷದ 6 ತಿಂಗಳು ಮುಗೀತಾ ಇದೆ. 1.5 ವರ್ಷ ಆಗಿದೆ ಸರ್ಕಾರ ಬಂದು. ಚುನಾವಣಾ ಪೂರ್ವದಲ್ಲಿ ಏನು ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಜನಸಾಮಾನ್ಯರಿಗಾಗಿ ಏನು ಗ್ಯಾರಂಟಿಗಳನ್ನು ಕೊಟ್ಟಿತ್ತು, ಮತ್ತು ನಾವು ಯಾವ ರೀತಿಯ ಜನಪರವಾದಂಥ ಸರ್ಕಾರವನ್ನು ಮಾಡ್ತೀವಿ ಅಂತ ಹೇಳಿದರು, ಅದರಲ್ಲಿ ನಾವು ಯಶಸ್ವಿ ಆಗಿದ್ದೀವಾ ಅನ್ನೋ ತೋರಿಸ್ಕೊಳ್ಳೋದಕ್ಕೆ ಜನಕಲ್ಯಾಣ ಸಮಾವೇಶ ಅಂಥೇಳಿ ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಪ್ರಕಟಣೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಈ ರಾಜ್ಯದಲ್ಲಿ ಅಭಿವೃದ್ಧಿ ಪರವಾಗಿ, ಜನರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಆದರೂ ಮತ್ತೆ ಏನಾದರೂ ನ್ಯೂನತೆಗಳಿದ್ದರೆ, ಮತ್ತೆ ಇನ್ನೇನಾದರೂ ನಾವು ಅಭಿವೃದ್ಧಿಗಾಗಿ ಮತ್ತು ಬೇರೆ ವಿಚಾರಗಳಿಗಾಗಿ ಹಾಸನದಲ್ಲಿ ಇದ್ದರೆ ಅದನ್ನು ಕೊಡಬೇಕು ಅಂಥೇಳಿ ಹಾಸನನೇ ವಿಶೇಷವಾಗಿ ತೆಗೆದುಕೊಂಡು, ಯಾಕೆಂತಂದರೆ ನಮಗಿಲ್ಲಿರ್ತಕ್ಕಂಥದ್ದು ಒಬ್ಬರು ಲೋಕಸಭಾ ಸದಸ್ಯರು ಮತ್ತು ಒಬ್ಬರೇ ವಿಧಾನಸಭಾ ಸದಸ್ಯರು, ಇನ್ನು ಬಾಕಿ ಕಡೆ ಎಲ್ಲ ನಮ್ಮ ಜನಪ್ರತಿನಿಧಿಗಳಿಲ್ಲ. ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ. ಅದೆಲ್ಲನ ಪೂರಕವಾಗಿ ಪಕ್ಷವನ್ನು ಸಂಘಟನೆ ಮಾಡೋದ್ರ ಜೊತೆಗೆ ಇದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ವತಿಯಿಂದ ನಡೀತಾ ಇರ್ತಕ್ಕಂಥ ಜನಕಲ್ಯಾಣ ಸಮಾವೇಶ ಮತ್ತು ಎಲ್ಲ ಸಂಘಟನೆಗಳನ್ನು ಯಾರ್ಯಾರು ಇದಕ್ಕೆ ಬೆಂಬಲ ಕೊಡ್ತಾರೆ ಅವ್ರನ್ನೆಲ್ಲ ಕರ್ಕೊಂಡು ನಾವು ಮಾಡಿರ್ತಕ್ಕಂಥ ಕೆಲಸ ಎಷ್ಟು ಮಟ್ಟಿಗೆ ತೃಪ್ತಿಯಾಗಿದೆ ಮತ್ತು ನಾವೇನನ್ನು ಮಾಡಬೇಕು ಅನ್ನೋದಕ್ಕಾಗಿ ಈ ಸಮಾವೇಶವನ್ನು ಹಾಸನದಲ್ಲಿ, ಯಾಕಂದರೆ ಭಾರೀ ವಿರೋಧ ಇರ್ತಕ್ಕಂಥ ಜಿಲ್ಲೆ ಇದು ಕಾಂಗ್ರೆಸ್ಗೆ, ಅದರಿಂದ ಇಲ್ಲಿಂದನೇ ಪ್ರಾರಂಭ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ.
ಅಲ್ಲ ಸುಮಂತ್ ಅವರೇ, ಈಗ ಸಮಾವೇಶಗಳು ನಡೆಯುವ ಒಂದು ಸಂದರ್ಭಗಳು ಇರ್ತವೆ. ಒಂದು ಚುನಾವಣೆ ಬಂದಂಥ ಸಂದರ್ಭಗಳಲ್ಲಿ ಸಮಾವೇಶ ಮಾಡ್ತಾರೆ, ಇನ್ನೊಂದು ಪಕ್ಷ ಸಂಕಷ್ಟದಲ್ಲಿ ಇದೆ ಅನ್ನುವಂಥ ಸ್ಥಿತಿ ಒಳಗಡೆ ಮಾಡ್ತಾರೆ. ಈಗ ಚುನಾವಣೆ ಅಂತೂ ಮುಂದಕ್ಕೆ ಯಾವುದೂ ಇಲ್ಲ, ಪಕ್ಷಕ್ಕೆ ಅಂತ ಸಂಕಷ್ಟ ಏನು ಬಂದಿದೆ, ಯಾಕೆ ಈ ಥರ, ಮತ್ತೆ ಹಾಸನ ಜಿಲ್ಲೆನ ನೀವು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ?
ಅದೇ ನಾನು ಹೇಳಿದ್ನಲ್ಲ, ಅತ್ಯಂತ ವಿರೋಧವಾಗಿರ್ತಕ್ಕಂಥ ಮತ್ತು 7 ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರದಲ್ಲಿ ಮಾತ್ರ ನಾವು ಇಲ್ಲಿ ವಿಧಾನಸಭಾ ಚುನಾವಣೆ ಗೆದ್ದಿದ್ದೀವಿ. ಅದಕ್ಕೆ ಪಕ್ಷ ಸಂಘಟನೆಯೂ ಒಂದು ಈಗ ಮುಂದೆ ಬರ್ತಾ ಇದೆ ಸ್ಥಳೀಯ ಸಂಸ್ಥೆಗಳದ್ದು, ಅಲ್ಲಿಂದ ಗ್ರೌಂಡ್ ಲೆವೆಲಿಂದ ಪಕ್ಷವನ್ನು ಕಟ್ಟಬೇಕು ಅಂತ. ಮತ್ತು ನಮ್ಮ ಈಗ ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷ ಹೇಳ್ತಾ ಇದ್ರು, ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆಗಾಗಿ ಜನವರಿಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಾಸನದಲ್ಲಿ ಮಾಡ್ತೀವಿ. ಅದಕ್ಕೆ ಪೂರಕವಾಗಿ ಏನೇನು ಮಾಡಬೇಕು ಅನ್ನೋದನ್ನು ನೀವು 5ನೇ ತಾರೀಕು ನಮ್ಗಳಿಗೆಲ್ಲ ಕೊಡಬೇಕು. ಏನು ಅಗತ್ಯತೆ ಇದೆ ಇಲ್ಲಿ, ಏನು ಕಡಿಮೆ ಆಗಿದೆ, ಏನನ್ನು ಮಾಡಬೇಕು, ಹಾಸನವನ್ನು ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡೋದಕ್ಕೆ ನಮ್ಮಿಂದ ಏನು ಸಾಧ್ಯ ಆಗುತ್ತೆ ಅದನ್ನು ನಾವು ತಗೊಳ್ತೀವಿ. ಈ ಜನಕಲ್ಯಾಣ ಸಮಾವೇಶ ಯಾಕೆ ಅಂತಂದರೆ, ನಾವು ಈಗ 3 ಕಡೆ ನಮಗೇನು ಅಬ್ಬರದಿಂದ ನಮ್ಮ ಪಕ್ಷದ ವಿರುದ್ಧ ಮೂಡ ಇರ್ಬೋದು, ಆಮೇಲೆ ST ನಿಗಮದಿರ್ಬೋದು, ಬೇರೆ ಬೇರೆ ವಿಚಾರಗಳನ್ನು ಏನು ಅಬ್ಬರದಲ್ಲಿ ಎರಡೂ ಪಕ್ಷಗಳು ಜಂಟಿಯಾಗಿ ಅಬ್ಬರಿಸ್ತಾ ಇದ್ವಿ, ಅದಕ್ಕೆ ಜನ ಉತ್ತರ ಕೊಟ್ಟಿದ್ದಾರೆ. ಇಂಥ ಒಂದು ಸಂತೋಷದ ಸಮಾರಂಭನೂ ಇದೆ. ಅದ್ರ ಜೊತೆಗೆ ನಾವು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಎಷ್ಟರ ಮಟ್ಟಿಗೆ ತಲುಪಿದೆ, ಇನ್ನು ಯಾವ ರೀತಿ ತಲುಪಿಸ್ಬೇಕು ಅಂತೇಳಿ ಅಭಿಪ್ರಾಯವನ್ನು ಮೂಡಿಸೋಕ್ಕಾಗಿ ಈ ಕಾರ್ಯಕ್ರಮವನ್ನು ಮಾಡೋದು, ಜನರಲ್ಲಿ ಮತ್ತು ಕಾರ್ಯಕರ್ತರಲ್ಲಿ ಒಂದು ನೈತಿಕ ಸ್ಥೈರ್ಯವನ್ನು ತುಂಬೋದಕ್ಕೆ ಹಾಸನ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ.
ನೀವೇನು ಹೇಳ್ತೀರಾ ಮೇಡಮ್ ಈ ವಿಚಾರವಾಗಿ?
ನಾನು ಹೇಳಬೇಕು ಅಂತ ಹೇಳಿದ್ರೆ, ಈಗ ನೋಡಿ, ಈಗ ಹಾಸನದಲ್ಲಿ ನಡೀತಿರುವಂಥ ಈ ಜನಕಲ್ಯಾಣ ಸಮಾವೇಶಕ್ಕೆ ಹೆಚ್ಚು ಕಡಿಮೆ 6 ಜಿಲ್ಲೆಯಿಂದ ಬರ್ತಾ ಇದ್ದಾರೆ. 6 ಜಿಲ್ಲೆಯಿಂದ ಇಲ್ಲಿ ಬಂದು ಜನ ಸೇರ್ತಾ ಇದ್ದಾರೆ. ಈ ಕಾಂಗ್ರೆಸ್ ಪಕ್ಷ ಒಂದೇ ಅಲ್ಲ, ಈಗ ಏನು ಶೋಷಿತ ವರ್ಗ ಇದೆ, ಎಷ್ಟೋ ವರ್ಗಗಳಿಗೆ ಇವತ್ತು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಒಂದು ರಾಜಕೀಯವಾಗಿ ಸ್ಥಾನಮಾನ ಸಿಕ್ಕಿಲ್ಲ. ಅಂತಹವರು ಸಹ ಇಲ್ಲಿ ಸೇರಿದ್ದಾರೆ, ಪ್ರಗತಿಪರರು ಸೇರ್ತಾ ಇದ್ದಾರೆ. ಎಲ್ಲರೂ ಸೇರಿ ಮಾಡ್ತಿರುವಂತಹ ಒಂದು ಸಮಾವೇಶ. ಯಾಕಂದ್ರೆ ನಾನು ಮೊದಲೇ ಹೇಳ್ದಾಗೆ ನಾವು ಯಾವತ್ತೂ ಜನಸಾಮಾನ್ಯರ ಜೊತೆ ಇರುವಂತಹದ್ದು. ಹಾಗಾಗಿ ಇದರಿಂದ ಏನಾಗುತ್ತೆ, ಈ ಒಂದು ಸಮಾವೇಶದಿಂದ ರಾಜ್ಯದ ಎಲ್ಲ ಮಂತ್ರಿಗಳು ನಮ್ಮ ಜಿಲ್ಲೆಗೆ ಬರ್ತಾರೆ. ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಬೃಹದಾಕಾರವಾದಂತಹ ಸಮಸ್ಯೆಗಳಿದೆ. ಆ ಸಮಸ್ಯೆಗಳ ಪರಿಚಯ ಅವರಿಗೆ ಆಗುತ್ತೆ. ಮುಂಬರುವ ದಿನಗಳಲ್ಲಿ ಆ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗುವಂತಹ ಮೊದಲ ಹೆಜ್ಜೆಗಳಾಗಿ ಈಗ ಈ ಸಮಾವೇಶ ನಡೆಯುತ್ತೆ ಅಂತ ನಾನು ಅಂದ್ಕೊಂಡಿರೋದು.
ಮೇಡಮ್, ಈಗ ನೀವು ಕೂಡ ಒಂದು ಹಿಂದುಳಿದ ವರ್ಗದಿಂದ ಬಂದಿದ್ದೀರಿ, ಜೊತೆಗೆ ಮಹಿಳೆಯರು ಕೂಡ ಆಗಿದ್ದಾರೆ ಒಬ್ಬರು.
ನಿಮಗೆ ಈ ನಿಮ್ಮ ವರ್ಗಕ್ಕೆ, ಅಹಿಂದ ವರ್ಗಕ್ಕೆ ಮತ್ತು ಈ ಮಹಿಳೆ ಏನಿದ್ದಾರೆ ಅವರಿಗೆ ಯಾವುದಾದ್ರು ರೀತಿಯಲ್ಲಿ ಈ ಸಮಾವೇಶದ ಅನುಕೂಲಗಳಾಗುತ್ತಾ ಮತ್ತು ವೈಯಕ್ತಿಕವಾಗಿ ನಿಮಗೂ ಏನಾರು ಇದರಿಂದ ಅನುಕೂಲಗಳಾಗುತ್ತಾ ಅಂತ?
ನಾನು ಕೂಡ ಒಂದು ಅಲ್ಪಸಂಖ್ಯಾತರ ಮನೆ ಹೆಣ್ಮಗಳು. ನಾನು ಈಗಾಗಲೇ ನಿಮಗೆಲ್ಲ ತಿಳಿದಿರೋ ಹಾಗೆ ಒಂದು ಹೆಚ್ಚು ಕಡಿಮೆ ಒಂದು 30 ವರ್ಷದಿಂದ ನನ್ನ ಈ ಪಕ್ಷದಲ್ಲೇ ನಾನು ಕೆಲಸ ಮಾಡ್ತಾ ಇದ್ದೀನಿ. ಹೌದು, ಅಹಿಂದ ವರ್ಗಕ್ಕೋಸ್ಕರನೇ ನಾವು ಒಂದು ಏನು ಯೋಜನೆಗಳನ್ನ ತಂದಿದ್ದೀವಿ. ಯಾರು ಶೋಷಿತ ವರ್ಗದಲ್ಲಿದ್ದಾರೆ, ಯಾವ ಮಹಿಳೆಗೆ ನೊಂದು ಹೋಗಿದ್ದಾರೆ ಅಂತವ್ರಿಗೆ, ಮಹಿಳೆಯರಿಗೆ ತೊಂದರೆ ಆಗಬಾರ್ದು ಆರ್ಥಿಕವಾಗಿ, ಒಂದು ಸಾಮಾಜಿಕವಾಗಿ ಅಂತಲೇ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಂತಹ ಸಿದ್ದರಾಮಯ್ಯ ಸಾಹೇಬರು ಏನು ಒಂದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದು. ಆಕೆ ಸಬಲಳಾಗಿ ನಿಲ್ಲಬೇಕು, ಒಂದು ಯಾವುದೇ ಒಂದು ಕಾರ್ಯಕ್ರಮಕ್ಕೂ ಹೋಗಬೇಕು ಅಂತ ಹೇಳಿದ್ರೆ ಆತ ಗಂಡನ ಮುಂದೆ ಕೈ ಚಾಚಬಾರ್ದು ಅಥವಾ ಬೇರೆಯವ್ರ ಮುಂದೆ ಮಕ್ಕಳ ಮುಂದೆ ಕೈ ಚಾಚಬಾರ್ದು. ಅವಳು ತನಗಿಷ್ಟ ಬಂದ ಹಾಗೆ ಆ ಬಸ್ಸಿನಲ್ಲಿ ಪ್ರಯಾಣ ಮಾಡುವಂಥ ಸ್ವತಂತ್ರಳಾಗಿರಬೇಕು. ಅದರ ಜೊತೆಗೆ ಅವಳಿಗೆ ಬರುವಂತಹ ಒಂದು 2000 ರೂಪಾಯಿಯಿಂದ ಆರ್ಥಿಕವಾಗಿ ಒಂದು ಸ್ವಲ್ಪನಾದರೂ ಅವಳು ಹೆಜ್ಜೆ ಇಡಬಹುದು ಅಂತ ಹೇಳಿಬಿಟ್ಟು ಇದೆಲ್ಲ ಯೋಜನೆಗಳು ಇರೋದೇ ಅಹಿಂದ ವರ್ಗ ಅಂತ ಆಗಲಿ ಅಥವಾ ನೊಂದಂಥವರು ಅಥವಾ ಆರ್ಥಿಕವಾಗಿ ಹಿಂದಿರುವಂತಹ ವರ್ಗಗಳಿಗೆ ಸಹಾಯ ಮಾಡೋದು. ನಿನ್ನ ರಾಜಕೀಯವಾಗಿ ನಮಗೆ ಬರುವಂತಹ ನಾಯಕರು, ನಮ್ಮ ಮೇಲ್ಮಟ್ಟದಲ್ಲಿ ಇರುವಂತಹ ನಾಯಕರುಗಳ ಒಂದು ಏನು ಆಸಕ್ತಿ ಇರುತ್ತೆ, ಯಾವ ಒಂದು ನಾಯಕರುಗಳಿಗೆ ಇಲ್ಲಿ ಅಥವಾ ಯಾರು ಕಾರ್ಮಿಕ ನಮ್ಮಲ್ಲಿ ಕೆಲಸ ಮಾಡ್ತಿದ್ದಾರೆ ಕಾರ್ಯಕರ್ತರು, ಅವ್ರಿಗೇನು ಸಹಕಾರ ಕೊಡಬೇಕು ಅದು ಕೊಟ್ಟೇ ಕೊಡ್ತಾರೆ. ಯಾಕಂತ ಹೇಳಿದರೆ ಇವತ್ತು ನಮಗೆ ರಾಷ್ಟ್ರಾಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿರೋದು, ಅವರು ಕೆಳಹಂತದಿಂದ ಬಂದಿರುವಂಥವ್ರು.
ಹೌದು.
ರಾಜ್ಯಾಧ್ಯಕ್ಷರಾಗಿ ನಮಗೆ ಇರೋದು DK Shivakumar ಸಾಹೇಬರು, ಅವರು ಅಷ್ಟೇ ಈಗ ಸಾಮಾನ್ಯ ಕಾರ್ಯಕರ್ತರಾಗಿ ಅವ್ರು ಬಂದಿರೋದು. ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಕಾರ್ಯಕರ್ತರ ನೋವೇನು, ಕಷ್ಟಗಳೇನು ಅಂತ ಹೇಳ್ಬಿಟ್ಟು. ಪಕ್ಷ ಸಂಘಟನೆ ಮಾಡೋಕ್ಕೋಸ್ಕರನೇ ನಿಂತಿರುವಂಥವ್ರಿಗೆ ಸಹಕಾರ ಕೊಡುವಂಥದ್ದು ಮೇಲ್ಮಟ್ಟದಲ್ಲಿ ನಡೆಯುತ್ತೆ ಸರ್.
ಸಮರ್ಥರೇ, ನೀವು ಈ ಪ್ರಶ್ನೆಗೆ ಏನು ಉತ್ತರ ಕೊಡಕ್ಕೆ ಬಯಸ್ತೀರಾ? ಏನು ಸಿಗುತ್ತೆ ನಿಮ್ಮ ವರ್ಗಕ್ಕೆ, ಅಲ್ಪಸಂಖ್ಯಾತರಾಗಿರ್ಬೋದು, ದಲಿತರಾಗಿರ್ಬೋದು?
ಈಗ ನಾವು ಚುನಾವಣೆ ಮುಗಿದು 1 ವರ್ಷದ 6 ತಿಂಗಳಾಗಿದೆ. ಇಲ್ಲಿ ಹಾಸನದಲ್ಲಿ ಈ ಸಮಾವೇಶದ ನಂತರ ಒಂದು ಶಕ್ತಿ ನಮ್ಮ ಎಲ್ಲ ಕಾರ್ಯಕರ್ತರಿಗೆ, ನಾಯಕರುಗಳಿಗೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಇನ್ನೊಂದೇನಂತಂದರೆ, ನಾವು ಇಲ್ಲಿವರೆಗೆ ನಮ್ಮ ಅಹಿಂದ ಮೇಡಮ್ ಅವ್ರು ಹೇಳ್ದಂಗೆ ಅಹಿಂದ ಏನಿದೆ, ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಮೂಲ ಮತದಾರರು. ಏನಾಗಿತ್ತು ಅಂತಂದರೆ, ನಮ್ಮನ್ನು ಗುರುತಿಸ್ತಾರೆ, ಕರೀತಾರೆ, ಕೊಡ್ತಾರೆ ಅಂತಕ್ಕಂಥ ಬಿಜ್ಲಸ್ಸಲ್ಲೇ ಎಲ್ಲರೂ ಇದ್ದರು. ಆದರೆ ಈ ರಾಜಕಾರಣ ಎಲ್ಲ ಪಕ್ಷಗಳಲ್ಲೂ ನಡೀತಾ ಇದೆ. ಆದರೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಹಾಸನದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಈಗಾಗಲೇ ಮೇಡಮ್ ಅವ್ರು ಇರ್ಬೋದು, ನಾನಿರ್ಬೋದು, ನಮ್ಮ ಕೆಲವು ನಾಯಕರುಗಳು ಈಗಾಗಲೇ ಮಾತುಕತೆಯನ್ನು ಪ್ರಾರಂಭ ಮಾಡಿದ್ದೀವಿ. ಇಲ್ಲಿ ಬೇರೆ ಬೇರೆ ಸಮಿತಿ ಜಿಲ್ಲಾ ಮಟ್ಟದ್ದು ಮತ್ತು ರಾಜ್ಯ ಮಟ್ಟದ್ದು ಕೆಲವು ಇದಾವಲ್ಲ, ಉಳಿದಿರ್ತಕ್ಕಂಥದ್ರಲ್ಲಿ ಹಾಸನದ ಅಹಿಂದ ವರ್ಗಗಳಿಗೆ ಮೀಸಲಾಗಿಡಿ ಮತ್ತು ಅವ್ರಿಗೇನೆ ಗುರುತಿಸಿ ಕೊಡಿ ಅಂತಕ್ಕಂಥ ಮನವಿಯನ್ನು ಹಾಸನದ ನಾಯಕರುಗಳಿಗೂ ಮಾಡ್ತಾ ಇದ್ದೀವಿ, ರಾಜ್ಯ ಮಟ್ಟದ ನಾಯಕರುಗಳಿಗೂ ಮಾಡ್ತಾ ಇದ್ದೀವಿ, ನಿನ್ನೆನೂ ಮಾತಾಡಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಈ ಸಮಾವೇಶ ಒಂದು ಶಕ್ತಿಯನ್ನು ತುಂಬಿ ಈ ವರ್ಗಗಳಿಗೆ ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಒಂದು ಒಳ್ಳೆಯ ಸುವರ್ಣಾವಕಾಶವನ್ನು ಕೊಡುತ್ತೆ ಅಂತೇಳಿ ನಾವು ಭಾವಿಸ್ಕೊಂಡಿದ್ದೀವಿ.
ನಾನು ಒಂದು ಸಮಾವೇಶಕ್ಕೆ ಹೊರತುಪಡಿಸಿ ಒಂದೆರಡು ಪ್ರಶ್ನೆಗಳನ್ನು ಕೇಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಕಾಂಗ್ರೆಸ್ಸಿನ ತಳಹದಿಯೇ ಅಹಿಂದ ವರ್ಗ, ಹಾಸನ ಜಿಲ್ಲೆ ಒಳಗಡೆನೂ ಕೂಡ ಅಷ್ಟೇ. ಈಗ ನಿಮಗೆ ಮೌಲ್ಯಮಾಪನ ಮಾಡಬೇಕು ಅಂತ ಹೇಳಿದ್ರೆ, ಲೋಕಸಭಾ ಚುನಾವಣೆಯಲ್ಲಿ 6.5 ಲಕ್ಷಕ್ಕೂ ಹೆಚ್ಚು ಮತಗಳು ಸಿಕ್ಕಿದಾವಲ್ಲ. ಈಗ ವಿರೋಧಿ ಪಕ್ಷದವರು ಅಷ್ಟೇ, JDSನ ಅಭ್ಯರ್ಥಿಗಳು ಅಷ್ಟೇ ತೊಗೊಂಡಿದ್ದಾರೆ. ಈ ಜಾತಿವಾರು ಲೆಕ್ಕಾಚಾರ ತಗೊಂಡ್ರೆ ಅಷ್ಟು ಮತಗಳನ್ನು ನಾವು ನೇರವಾಗಿ ಹೇಳ್ಬೋದು, ಅಹಿಂದ ಮತಗಳೇ ಅಷ್ಟು ಕ್ರೋಢೀಕರಿಸಿ ಓಟ್ ಸಿಕ್ಕಿದ್ದಾವೆ ಅಂತ. ಮತ್ತು ಬೇರೆ ವರ್ಗದವ್ರು ಓಟ್ ಕೊಟ್ಟಿರ್ಬೋದು, ಆದರೆ ಅತಿ ಹೆಚ್ಚುಗಳು ಇಲ್ಲಿ ಸಿಕ್ಕಿದ್ದಾವೆ. ಆದರೆ ಅಲ್ಲಿ ಈಗ ನಾಳೆ ಸಮಾವೇಶ ನಡೀತೆ, ಆ ಸಮಾವೇಶದಲ್ಲಿ ಒಂದು ವೇದಿಕೆ ಇರುತ್ತೆ. ಆ ವೇದಿಕೆಯ ಒಳಗಡೆ ಮೇಲೆ ಕೂತಿರುವಂಥ ವರ್ಗಕ್ಕೂ ಕೆಳಗಡೆ ಕೂತಿರುವಂಥ ಲಕ್ಷಾಂತರ ವರ್ಗಕ್ಕೂ ವ್ಯತ್ಯಾಸ ನೋಡಿದ್ರೆ, ಮತ ಕೊಡೋರೆಲ್ಲ ಕೆಳಗಡೆ ಇರ್ತಾರೆ, ಮತ ಪಡೆದು ಅಧಿಕಾರ ಅಲ್ಲದೆ ಮೇಲ್ಗಡೆ ಇರ್ತಾರೆ. ಇದರಲ್ಲಿ ಒಂದು ಕಡೆ ಆದರೂ ನಿಮ್ಗಳಿಗೆ ಎಲ್ಲ ಒಂದು ಕಡೆ ನಮಗೂ ಒಂದೇನಾರು ಒಂದು ಅಧಿಕಾರ ಸಿಗುತ್ತೆ, ಸಿಗಬೇಕು ಅಂತ ನಿಮ್ಮದಲ್ಲಿ ಒಂದು ಕನಸು ಗಣಸು ಏನಾದ್ರು ಇದೆಯಾ? ಅದಕ್ಕೆ ಪ್ರಯತ್ನಗಳು ಪಡ್ತಾ ಇದ್ದಾರೆ ನೀವುಗಳು ಅಂತ?
ಅಲ್ಲ ಸರ್, ಕನಸಿಲ್ಲದೆ ಇರೋರು ಯಾರೂ ಇಲ್ಲ. ಆದರೆ ನಾವು ಮೊದಲು ಕಾರ್ಯಕರ್ತರು, ಪಕ್ಷ ಕಟ್ಟುವಲ್ಲಿ ನಮ್ಮ ಮೊದಲ ಹೆಜ್ಜೆ. ಈಗೇನು ರಾಜ್ಯ ಮಟ್ಟದಲ್ಲಿ ರಾಜ್ಯದಲ್ಲಿ ಪಕ್ಷ ಬಂದಿದೆ, ನಮ್ಮ ಜಿಲ್ಲೆಯಲ್ಲಿ ಪಕ್ಷ ಅಷ್ಟು ಬಲವಾಗಿ ನಿಂತಿಲ್ಲ. ಸೋತಿರೋ ಅಭ್ಯರ್ಥಿಗಳು ಕೆಲವೇ ಮತಗಳಿಂದ ಸೋತಿರುವಂಥವ್ರು. ಹಾಗಾಗಿ ಅವರನ್ನ ಗೆಲ್ಲಿಸ್ಕೊಂಡ್ರೆ ಮುಂಬರುವ ದಿನಗಳಲ್ಲಿ ನಾವು ಇನ್ನಷ್ಟು ಒಂದು ಏನು MLAಗಳನ್ನ ಪಡಿಬಹುದು, ZPTPಗಳನ್ನ ಗೆಲ್ಬಹುದು. ಅದು ಆಮೇಲೆ ನಮಗೆ ಪಕ್ಷದಲ್ಲಿ ಕಾರ್ಯಕರ್ತರಿಗೆ ತನ್ನಷ್ಟಕ್ಕೆ ತಾನೇ ಶಕ್ತಿ ಬರುತ್ತೆ, ಗುರುತಿಸ್ತಾರೆ. ಮೊದಲು ನಾವು ಕಾರ್ಯಕರ್ತರು.
ಅಲ್ಲ ನೀವು ಒಬ್ಬ ಪಕ್ಷದ ಪ್ರಮುಖ ಕಾರ್ಯಕರ್ತರಾಗಿ, ನಾಯಕಿಯಾಗಿ ನಿಮ್ಮ ಸಮರ್ಥನೆ ನಮ್ಗೆ ಅರ್ಥ ಆಗುತ್ತೆ. ಈಗ ನೀವು ಹೇಳ್ದಂಗೆ ಅಕಸ್ಮಾತ್ ಏನಾದ್ರು 7ಕ್ಕೆ 7 ಗೆದ್ದಿದ್ರು ಕೂಡ ಸಕಲೇಶಪುರ ವಿಧಾನಸಭಾ ಕ್ಷೇತ್ರವನ್ನು ಹೊರತುಪಡಿಸಿದರೆ ಎಲ್ಲರೂ ಒಂದೇ ಸಮುದಾಯದವರು, ಗೆಲ್ತಾ ಇದ್ದಿದ್ದು ಒಂದೇ ಸಮುದಾಯದವರು. ಮೊನ್ನೆ ಒಂದು ಕಡೆ ನಮ್ಮ ಶಾಸಕ ಶಿವಲಿಂಗೇಗೌಡರು ಹೇಳ್ತಾ ಇದ್ರು, ನಾನು ಗೂಟದ ಕಾರಿನಲ್ಲಿ ಬಂದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಅವ್ರ ಪಾಪ ಹೇಳ್ತಾ ಇದ್ರು. ಅದು ನೋಡಿ, ಅದನ್ನ ನಾವೊಬ್ಬ ಪತ್ರಕರ್ತರಾಗಿ ಯಾವ ವಿಶ್ಲೇಷಣೆ ಮಾಡಬೇಕು ಅಂದ್ರೆ, ಒಬ್ಬ ಶಿವಲಿಂಗೇಗೌಡ ಅಂತ ಶಾಸಕ ಬರೋದಕ್ಕೂ, ಒಬ್ಬ ದಲಿತ ನಾಯಕ ಒಬ್ಬ ಗೂಟದ ಕಾರಲ್ಲಿ ಬರೋದಕ್ಕೂ, ಒಬ್ಬ ಅಲ್ಪಸಂಖ್ಯಾತ ಸಮುದಾಯದ ಒಬ್ಬ ವ್ಯಕ್ತಿ ಗೂಟದ ಕಾರಲ್ಲಿ ಬರೋದಕ್ಕೂ, ನಿಮ್ಮಂಥ ಮಹಿಳಾ ನಾಯಕಿ ಒಬ್ಬ ಹಾಸನ ಜಿಲ್ಲೆ ಗೂಟದ ಕಾರಲ್ಲಿ ಬರೋದಕ್ಕೂ ಬಹಳಷ್ಟು ವ್ಯತ್ಯಾಸ ಇರುತ್ತೆ, ಅದಕ್ಕೆ ಶೋಭೆ ತರುತ್ತೆ. ಅಂತಹ ಆಲೋಚನೆಗಳು ಯಾಕೆ ಹಾಸನದ ಕಾಂಗ್ರೆಸ್ನಲ್ಲಿ ಯಾರು ಮಾಡೋದಿಲ್ವಾ? ಇದರಿಂದ ನಿಮ್ಗೇನಾದ್ರಪ್ಪ ನಿರಾಶೆ, ನೋವಾಗೋದಿಲ್ವಾ ಅಂತ?
ಇಲ್ಲ ಸರ್, ಅಂತ ಏನು ನೋವಲ್ಲ. ಶಿವಲಿಂಗೇಗೌಡರು ಹುಟ್ಟು ಹೋರಾಟಗಾರರು. ಹಾಗೆ ನಾವು ನಮ್ಮದು ಬೇಡಿಕೆಗಳನ್ನ ನಾವಿಡ್ತೀವಿ. ಈಗ ಅವರು ಇಷ್ಟು ವರ್ಷ ಶಾಸಕರಾಗಿ ಬಂದಿರೋದು, ಅವರು ಒಂದು ಗೂಟದ ಕಾರು ಮಂತ್ರಿಯಾಗಿ ಬಂದರೆ ಅದು ನಿಜವಾಗ್ಲೂ ನಮಗೆ ಒಂದು ಖುಷಿ ತರುವಂಥ ವಿಷಯ. ಜೊತೆಗೆ ನಮಗೂ ಶಕ್ತಿ ತುಂಬೇ ತುಂಬ್ತಾರೆ ಮುಂಬರುವ ದಿನಗಳಲ್ಲಿ ಅಂತ ನಮ್ಮದೊಂದು ನಿರೀಕ್ಷೆ. ಮತ್ತು ನಮ್ಮಲ್ಲಿ ಯಾರು ಮಹಿಳಾ MLAಗಳೇ ಇಲ್ಲ, ತಮಗೆ ಗೊತ್ತಿರೋ ಹಾಗೆ. ಮುಂಬರುವ ದಿನಗಳಲ್ಲಿ ಮಹಿಳಾ ನಾಯಕಿಯರಿಗೂ ಸಹ ಶಕ್ತಿ ತುಂಬ್ತಾರೆ ಅಂತ ಹೇಳಿ ನಿರೀಕ್ಷಿಸಬಹುದು.
ಸಹೋದರ, ಈಗ ಹಾಸನದಲ್ಲಿ ಒಂದು ದೊಡ್ಡ ಸಮಾವೇಶ ಆಗ್ತಾ ಇದೆ.
ಈ ಸಮಾವೇಶಕ್ಕೆ ಸಂಬಂಧಪಟ್ಟಂತೆ ಹಾಸನ ಜಿಲ್ಲೆ ಇದೆಯಲ್ಲ, ಬಹಳಷ್ಟು ಅಭಿವೃದ್ಧಿ ಕಾಮಗಾರಿಯಲ್ಲಿ ಬಹಳ ಹಿಂದಿದೆ. ಇಲ್ಲಿ ಸಮಸ್ಯೆಗಳಿದ್ದಾವೆ, ರೈತರ ಸಮಸ್ಯೆ ಇದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ, ಬಹಳಷ್ಟು ಸಮಸ್ಯೆಗಳಿದ್ದಾವೆ, ಆರೋಗ್ಯ, ಶಿಕ್ಷಣ ಎಲ್ಲ ಸಮಸ್ಯೆಗಳಿದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನಿಮ್ಮ ಜೊತೆ ಚರ್ಚೆಗಳಾಗಿದ್ದಾವ? ಹಾಸನದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಏನಾದರೂ ನಿಮ್ಮ ಜೊತೆ ಹಾಸನ ಜಿಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆ, ನಾಯಕರ ಜೊತೆ?
ಸರ್, ಒಂದು ಬಹಳ ಮುಖ್ಯವಾಗಿ ನಮ್ಮ ಜಿಲ್ಲಾ ಮಂತ್ರಿಗಳಿಗೆ ಭಾರಿ ಆಸಕ್ತಿ ಇತ್ತು, ಇದೆ ಕೆಲಸ ಮಾಡಬೇಕು ಅಂತೇಳಿ. ಆದರೆ ಏನಾಗಿದೆ ಅಂತಂದರೆ, ನಮ್ಮಲ್ಲಿ ಈಗ ನಾನು ಹೇಳ್ದಂಗೆ ಆ ಒಬ್ಬರೇ ಶಾಸಕರಿದ್ದಾರೆ, MP ಇದ್ದಾರೆ, ಬೇರೆ ಪಕ್ಷದ ಶಾಸಕರುಗಳಿದ್ದಾರೆ. ಈಗ ಅವರಿಗೆ ಅಭಿವೃದ್ಧಿ ಕೆಲಸಗಳ ಮನವರಿಕೆ ಮಾಡೋದ್ರಲ್ಲಿ ನಮ್ಮ ಕೆಲವು ನಾಯಕರುಗಳು ಮುಂಚೂಣಿಲಿ ನಿಂತು ಮಾಡಬೇಕಿತ್ತು ನಮ್ಮ ಜಿಲ್ಲೆಗೆ. ಈಗ ರೋಡ್ಗಳ ಸಮಸ್ಯೆ ಇರ್ಬೋದು, ಆಮೇಲೆ ನೀರಿನ ಸಮಸ್ಯೆ ಇರ್ಬೋದು ಕೆಲವು ಕಡೆ. ಆಮೇಲೆ ನೀವು ಒಂದು ಭಾಗದ ಹಾಸನಕ್ಕೆ ಹೋದರೆ ಅದು ಇವತ್ತಿಗೂ ಒಂಥರ ಆಶ್ಚರ್ಯಚಕಿತಗೊಳಿಸುತ್ತೆ. ಒಂದು ಕಡೆ KR Puram ನೋಡಿ, ಇನ್ನೊಂದು ಕಡೆ ಹೋಗಿ ಪೆನ್ಷನ್ ಮಲ್ಲ ನೋಡಿದ ತಕ್ಷಣ ಬೆಚ್ಚ ಬಿದ್ದು ಬಿಡ್ತಾರೆ ಜನ, ಏನಪ್ಪ ಹಿಂಗೂ ಇದೆಯಾ ವ್ಯತ್ಯಾಸ ಅಂತೇಳಿ. ಯಾಕೆಂದರೆ ಅಲ್ಲಿ ಜನಪ್ರತಿನಿಧಿಗಳಾಗಿ ಆಯ್ಕೆಯಾದವರು, ಅಲ್ಲಿಂದ ಬಂದಿರತಕ್ಕಂಥ ನಾಯಕರುಗಳು ಮಾನದಂಡ ಏನಾಗಿರಬೇಕು ಅಂದರೆ, ನನಗೆ ಲಾಭ ಅನ್ನೋದಕ್ಕಿಂತನೂ ನನ್ನ ಸಮುದಾಯಕ್ಕೆ, ನನ್ನ ಜನಕ್ಕೆ, ನಾನು ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರ ಏನಾಗಿದೆ, ಅಲ್ಲಿ ಏನು ಅಭಿವೃದ್ಧಿ ಆಗಬೇಕು ಅನ್ನೋದನ್ನು ಮನಗಂಡು ಅದನ್ನು ಸಂಬಂಧಪಟ್ಟ ಮಂತ್ರಿಗಳಿಗೆ, ಸಂಬಂಧಪಟ್ಟ ಲೋಕಸಭಾ ಸದಸ್ಯರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಕೆಲಸವನ್ನು ಮಾಡ್ತಕ್ಕಂಥ ಸಾಮರ್ಥ್ಯವನ್ನು ಬೆಳೆಸ್ಕೋಬೇಕಾಗಿತ್ತು. ಅದು ಸ್ವಲ್ಪ ಕ್ಷೀಣತೆ ಇದೆ. ಆಮೇಲೆ ಎಲ್ಲ ರಾಜಕೀಯ ಪಕ್ಷಗಳು ಹೆಂಗೆ ಅಂತಂದರೆ, ನಾನೊಬ್ಬ ಹೋರಾಟಗಾರನಾಗಿ ನೋಡಬೇಕು ಅಂತಂದರೆ, ಯಾರು ಚೆನ್ನಾಗಿ ಮಾತಾಡ್ತಾನೆ, ಯಾರು ಚೆನ್ನಾಗಿ ಬರೀತಾನೆ, ಯಾರು ಚೆನ್ನಾಗಿ ವೇದಿಕೆ ಮೇಲೆ ಭಾಷಣ ಮಾಡ್ತಾನೆ ಅಂಥವ್ರನ್ನ ಸ್ವಲ್ಪ ಸೈಡಲ್ಲೇ ಇಟ್ಟಿರ್ತಾರೆ. ಈ ತಾರಾ ಮೇಡಮ್ನ ಪಾಪ ಅಷ್ಟೇ, ಭಾರಿ ಬುದ್ಧಿವಂತರು, ಲಾಯರು, ಆಮೇಲೆ ಮಹಿಳೆ ಬೇರೆ, ಅವಕಾಶ ಕೊಟ್ಬಿಟ್ರೆ ಎಲ್ಲಿ ಮುಂದಿನ ದಿನಗಳಲ್ಲಿ ಹಾಸನ ನಗರದ ವಿಧಾನಸಭಾ ಕ್ಷೇತ್ರನ ನನಗೆ ಕೊಡಿ ಅಂತ ಕೇಳ್ತಾರೋ ಅನ್ನೋ ಭಯಾನೋ ಇರುತ್ತೆ.
ಬುದ್ಧಿವಂತರು ಅಂತ ಲಾಯರು ಪ್ರಶ್ನೆ ಮಾಡ್ತಾರೆ, ಬೇಡಪ್ಪ.
ಆದರೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲೇ ಅವಕಾಶ ಇರೋದು. ಇಲ್ಲಿ ಕೂತ್ಕೊಂಡು ಹೇಳುವಾಗ ಅಭಿವೃದ್ಧಿ ಮಾಡ್ಸೋಕ್ಕಾಗಲಿ, ಮಾತಾಡೋದಕ್ಕಾಗಲಿ, ಮತ್ತು ತಾರಾ ಮೇಡಮ್ ಅಂಥವರು ಅಭ್ಯರ್ಥಿ ಆಗಬೇಕು ಅಂತ ಅವಕಾಶ ಇರೋದು ಕೂಡ ಕಾಂಗ್ರೆಸ್ ಪಕ್ಷದಲ್ಲೇ. ಅದರಿಂದ ಎಲ್ಲರೂ ಕೂಡ ಸಮರ್ಥರಿದ್ದಾರೆ. ಅವರೆಲ್ಲರೂ ಕೂಡ ತಮ್ಮ ತಮ್ಮಲ್ಲಿರ್ತಕ್ಕಂಥ ಇದನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷವನ್ನೇ ಬಲಪಡಿಸ್ಬೇಕು. ಅಭಿವೃದ್ಧಿ ಭಾಳ ಮುಖ್ಯವಾಗಿ. ಈಗೇನೂ ಕೇಳಲ್ಲ ಜನ. ಹಿಂದೆ ಬೇರೆ ಪಕ್ಷ ಇತ್ತು, ನಾವು ಮಾಡಿಲ್ಲಪ್ಪ ಅಂತ ಹೇಳ್ಬೋದಿತ್ತು. ಆದರೆ ನಮ್ಮ ಪಕ್ಷನೇ ಇವತ್ತು ಸರ್ಕಾರ ಇದೆ. ನಮ್ಮ ಪಕ್ಷದನ್ನು ಮನವೊಲಿಸಿ ನಾವು ನಮ್ಮ ವ್ಯಕ್ತಿಗತವಾದಂಥ ಸ್ವಪ್ರತಿಷ್ಠೆಗಳನ್ನು ಬಿಟ್ಟು ನಗರದ ಮತ್ತು ಜಿಲ್ಲೆಯ ವ್ಯಾಪಕ ಅಭಿವೃದ್ಧಿಗೆ ಇನ್ನು 3.5 ವರ್ಷ ಟೈಮ್ ಇದೆ. ಕೆಲಸ ಮಾಡಿದ್ರೆ ಮುಂದಿನ ಗಳಲ್ಲಿ ಉಜ್ವಲವಾದಂಥ ಭವಿಷ್ಯವನ್ನು ಕಂಡುಕೋಬಹುದು.
ನೋಡಿ, ಉದಾಹರಣೆಗೆ ಈಗ ಫ್ಲೈಓವರ್ ಇದೆ, ತುಂಬ ಸಮಸ್ಯೆಗಳಿದ್ದಾವೆ, ಅದ್ರ ಬಗ್ಗೆ ಹೇಳಕ್ಕೆ ಹೋಗೋದಿಲ್ಲ. ಫ್ಲೈಓವರ್ ಅರ್ಧಕ್ಕೆ ನಿಂತಿದೆ, ಇದಕ್ಕೆ ಮತ್ತೆ ಮುಂದುವರೆದ ಕಾಮಗಾರಿಗೆ ಒಂದು ಹಣನ ಬಿಡುಗಡೆ ಮಾಡಬೇಕು, ಇದ್ರ ಬಗ್ಗೆ ಅವ್ರು ಚರ್ಚೆನೇ ಮಾಡ್ತಾ ಇಲ್ಲ, ಅದು ಮರ್ತೇ ಹೋಗ್ಬಿಟ್ಟಿದ್ದಾರೆ ಮತ್ತೆ ಮುಂದುವರಿಯೋಗಂತ. ಸಮಾಧಾನ, ನೀವು ಕೂಡ ಮೊನ್ನೆ ಒಂದು ಕಮ್ಯುನಿಸ್ಟ್ ಪಕ್ಷದವರು ಒಂದು ಚರ್ಚೆ ಮಾಡಿದರು, ಹಾಸನದ ಅಭಿವೃದ್ಧಿಯ ಪ್ರಶ್ನೆಗಳು ಅಂತ.
ಅಭಿವೃದ್ಧಿ ನೋಟ.
ಬಹಳ ಸುಂದರವಾಗಿ ಅದ್ಭುತವಾಗಿ ಒಂದು ಚರ್ಚೆನ ಮಾಡಿ ಸರ್ಕಾರಕ್ಕೆ ಮಂಡಿಸಿದ್ರು. ಈಗ ಆಡಳಿತ ಪಕ್ಷದ ಒಳಗಡೆ ಕಾರ್ಯಕರ್ತ ಸಭೆಗಳೆಲ್ಲ ನಡೀತವೆ, ಎಲ್ಲ ಮಾಡ್ತವೆ. ಈ ರೀತಿಯ ಮಾದರಿಯ ಒಂದು ಸಭೆಗಳನ್ನು ನಡೆಸಿ ಏನಿದೆ ಇಲ್ಲಿಗೆ ಹಾಸನದ ಜಿಲ್ಲೆಯ ಸಮಸ್ಯೆಗಳೇನು, ಯಾಕೆ ನಾವು ಪತ್ರಕರ್ತರಾಗಿ ನಿಮ್ಮ ಎಲ್ಲ ಮಿನಿಸ್ಟರ್ಗಳೆಲ್ಲ ಬರ್ತಾರೆ, ನಾವು ನೋಡ್ತೀವಿ, ಎಲ್ಲೋ ಕೂಡ ಪಲಾಯನವಾದನೆ ಮಾಡ್ತಾರೆ, ಬಿಟ್ಟರೆ ಮಾಡ್ತೀವಿ ಮಾಡ್ತೀವಿ ಮಾಡೇ ಬಿಡ್ತೀವಿ ಅಂತ ಹೇಳ್ತಾರೆ. ಇಷ್ಟೊಂದು ಹಾಸನ ಜಿಲ್ಲೆಯ ಒಳಗಡೆ ಇಷ್ಟೊಂದು ಸಮಸ್ಯೆಗಳನ್ನು ಇಟ್ಟುಕೊಂಡಿರುವಂಥ ಸಂದರ್ಭದಲ್ಲಿ ಹಾಸನದಲ್ಲಿ ಒಂದು ಕಾಂಗ್ರೆಸ್ ಸಮಾವೇಶ ಮಾಡ್ತಾ ಇದ್ದಾರೆ. ನಿಮಗೆ ನೀವೇನಾದರೂ ಈ ಸಮಸ್ಯೆಗಳನ್ನು ಅವರಿಗೆ ತಲುಪಿಸೋದಕ್ಕೆ, ಇದ್ರ ಬಗ್ಗೆ ಕಣ್ತರಿಸೋದಕ್ಕೆ, ತಾರಾಚಂದ್ ಮೇಡಮ್ ಹೇಳಿದ್ರು ಮೊದಲು ಬರ್ತಾ ಇದ್ದಾರೆ, ಇದರಿಂದ ಏನಾದ್ರು ಆಗ್ಬೋದೇನೋ ಅಂತ. ಸಾಧ್ಯತೆಗಳು ಇದಾವ? ಅದರಿಂದ ಅಂತಹ ಸಾಧ್ಯತೆಗಳು ಇದಾವ?
ಇದೆ.
ಹೇಗಿದೆ ಅಂತಾರೆ? ಏನಾದ್ರು ಫ್ಲೈಓವರ್ಗೆ ದುಡ್ಡು ಫ್ಲೈಓವರ್ ಮೇಲೆಲ್ಲ ತಿರುಗಾಡ್ತಾರೆ, ಹೋಗ್ತಾ ಇರ್ತಾರೆ, ಏನಾದ್ರು ಸ್ಯಾಂಕ್ಷನ್ ಮಾಡ್ಬಿಡ್ಬೋದಾ ಅದ್ರ ಮೇಲೆ ತಿರುಗಾಡ್ತಾ ತಿರುಗಾಡ್ತಾ ನೋಡ್ತಾ ಏನಾದ್ರು ಅಂತ?
ಈಗ ಈ ವಿಚಾರವಾಗಿ ನಮ್ಮ ಸ್ಥಳೀಯ ಶಾಸಕರು ಭಾರಿ ಹಿನ್ನಡೆನ ಅನುಭವಿಸಿದ್ದಾರೆ. ಯಾಕೆ ಅಂತಂದರೆ ಅವ್ರಿಗೆ ಸಾಮರ್ಥ್ಯ ಇಲ್ಲ ಅಂತ ನನ್ನ ಇದು. ಅವ್ರು ಯಾವುದೇ ಪಕ್ಷ ಇರ್ಬೋದು, ಆದರೆ ಅವರು ಇಲ್ಲಿವರೆಗೆ ಯಾವುದೇ ಇದನ್ನು ಮಾಡಿ ಫ್ಲೈಓವರ್ ಬಗ್ಗೆ ಇರ್ಬೋದು, ಹಾಸನ ನಗರದ ಅಭಿವೃದ್ಧಿ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ. ಏನೋ ಅಕಸ್ಮಾತ್ ಅದೃಷ್ಟದಲ್ಲಿ ಗೆದ್ದುಬಿಟ್ರು, ಈಗ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಆದರೆ ನಾವು ಬಿಡೋದಿಲ್ಲ. ನಾವು ಈಗ ನೀವು ಹೇಳ್ದಂಗೆ ಈಗ ಯಾವುದೋ ಸಮಸ್ಯೆಯನ್ನು ಚರ್ಚೆ ಮಾಡೋಕ್ಕಿಂತ ನಾನು ಹೇಳ್ತಾ ಇದ್ದೆ, ಹಾಸನ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ನಾವು ಒಂದು ನೋಟವನ್ನು ಮತ್ತು ಸಮಗ್ರ ಫ್ಲೈಓವರ್ನ ಕಂಪ್ಲೀಟ್ ಮಾಡೋದಿರ್ಬೋದು, ಚನ್ನಪಟ್ಟಣನಾಗೆ ಒಳ್ಳೆ ಸುಂದರ ಇದಾಗ್ಬಿಡೋ ಮತ್ತು ಬೇರೆ ಬೇರೆ ತಾಲೂಕುಗಳಿರುತ್ತೆ. ಕಾಡಾನೆ ಸಮಸ್ಯೆ ನಾವು ಮೊನ್ನೆನೂ ಕೂಡ ಈಶ್ವರ್ ಖಂಡ್ರೆ ಅವ್ರಿಗೆ ಹೇಳಿ ಅಂತ ಕೆಲವ್ರಿಗೆ ಹೇಳ್ತಾ ಇದ್ವಿ. ಏನು ನಾವು ನಿಮ್ಮೆಲ್ಲರ ಅಭಿಪ್ರಾಯ ಏನಾಗಿತ್ತಂದರೆ, ಕಾಡಾನೆ ಸಮಸ್ಯೆಗೆ ಒಂದು ದೊಡ್ಡ ಹೈಜೆನಿಕ್ ಮೀಟಿಂಗ್ ಆಗಬೇಕು. ಅದು ಇಲ್ಲಿ ಸಾಮಾನ್ಯ ಇದರಿಂದ ಏನೂ ಆಗ್ತಾ ಇಲ್ಲ.
ಹೌದು.
ಕೇಂದ್ರ ಸಚಿವರು ಬರಬೇಕು, ಮುಖ್ಯಮಂತ್ರಿಗಳು ಕೂತ್ಕೋಬೇಕು,
ಮುಖ್ಯವಾಗಿ ಕೇಂದ್ರದಿಂದನೇ ಆಸಕ್ತಿ ಇಲ್ಲ.
ಅದನ್ನು ಕೂತ್ಕೊಂಡು ಮಾಡಿದ್ರೆ ಮಾತ್ರ ಆನೆ ಇದನ್ನು ಬಗೆಹರಿಸೋದಕ್ಕೆ ಸಾಧ್ಯ ಇದೆ. ಆದರೆ ಈಗೇನಾಗ್ತಾ ಇದೆ ಅಂದರೆ, ನೀವು ಹೇಳ್ದಂಗೆ ಎಲ್ಲದನ್ನು ಮುಚ್ಕೊಳ್ಳೋಕೆ ನಡೆಸ್ತಾ ಇದ್ದಾರೆ. ಅದಾಗಬಾರ್ದು. ನಾವು ಕೂಡ ಆನೆ ಸಮಸ್ಯೆನ ಮೊನ್ನೆ ಮೊನ್ನೆನೂ ಮಾತಾಡಿದ್ದೀವಿ. ಫ್ಲೈಓವರ್ದು ಈಗ ಒಳ್ಳೆ ಇದು, ಅದು ನಾಳೆ ನಾಡ್ದ್ರಲ್ಲಿ ರಾಜಣ್ಣ ಅವ್ರ ಕೈಲಿ ಇಲ್ಲೇ ಇರ್ತಾರೆ, ಮಾತಾಡಿ ಅದಕ್ಕೆಲ್ಲ ಒಂದು ಮುಂದಿನ ಜನವರಿಯಲ್ಲಿ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳು ಮತ್ತು ಅಭಿವೃದ್ಧಿಗೆ ಒಂದು ದೊಡ್ಡ ಸರ್ಕಾರದ ವತಿಯಿಂದಾನೇ ಒಂದು ಕಾರ್ಯಕ್ರಮ ನಡೆಸ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಅದು ನಡೆಸಲಿ ಅನ್ನೋದು ನಮ್ಮ ಆಶಯ ಅಷ್ಟೇ.
ಇಲ್ಲ, ನೀವು ಈ ಒಂದು ಕಾಡಾನೆ ಸಮಸ್ಯೆಗೆ ಪ್ರಸ್ತಾಪ ಮಾಡಿದ್ರೆ ಒಂದು ಈಶ್ವರ ಖಂಡ್ರೆ ಜೊತೆ ಒಂದು ಲಾಸ್ಟ್ ಇದ್ರ ಬಗ್ಗೆ ಒಂದು ಚರ್ಚೆ ನಡೀತು.
ಎಷ್ಟು ಸಮಸ್ಯೆಯಿಂದ ಈಶ್ವರ ಖಂಡ್ರೆ ಅವರು ಎಷ್ಟು ದೂರ ಇದ್ದಾರೆ ಅಂತ ಹೇಳಿದ್ರೆ, ಸಮಸ್ಯೆ ಎಷ್ಟು ದೂರ ಇದ್ದಾರೆ ಅಂದರೆ ಸಮಸ್ಯೆಗಳಿಗೆ ಪರಿಹಾರಗಳೇನು ಅಂತ ಅವರು ಕೆಲವು ಮಾರ್ಪಾಟುಗಳನ್ನು ಹೇಳಿದ್ರು. ಒಂದು ಅದ್ಭುತವಾದ ಸಭೆ ಅದು, ಎಲ್ಲ ಅಧಿಕಾರಿಗಳನ್ನು ಕರೆದು ಆ ಸಭೆ ಒಳಗಡೆ ಅವರು ನೋಡಿ, ಅದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಾಂಗ್ರೆಸ್ ನಿಮ್ಮ ಪ್ರಮುಖ ಕಾರ್ಯಕರ್ತರು ಅವರ ಗಮನಕ್ಕೆ ತರೋದಕ್ಕೆ ವಿಫಲರಾಗಿದ್ದಾರೋ ಅಥವಾ ಹಾಸನ ಜಿಲ್ಲೆಯ ಅಧಿಕಾರಿಗಳು ಅವ್ರನ್ನ ವಿಫಲ ಆಗಿದ್ದಾರೋ ಏನೋ ಗೊತ್ತಿಲ್ಲ. ಹಲಸಿನ ಹಣ್ಣಿನ ಮರಗಳನ್ನು ಬೆಳಿಬಾರ್ದು, ಕಾಡಿನ ಅಂಚಿನ ಪ್ರದೇಶದಲ್ಲಿ ಹಲಸಿನ ಮರದ ಹಣ್ಣನ್ನು ಬೆಳಿಬಾರ್ದು, ಕಾಡಿನ ಅಂಚಿನ ಪ್ರದೇಶದಲ್ಲಿ ಭತ್ತವನ್ನು ಬೆಳೆಯಬಾರ್ದು. ಈಗ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಹೌದು, ಹಲಸಿನ ಹಣ್ಣನ್ನ ಮರಗಳನ್ನು ಬೆಳೆಯೋದ್ರಿಂದ ಸಮಸ್ಯೆ ಪರಿಹಾರ ಆಗುತ್ತೆ ಅಂದರೆ ಅದನ್ನು ಒಪ್ಕೊಳ್ಳೋಣ. ಮತ್ತೆ ಈ ಭತ್ತ ಬೆಳಿಬಾರ್ದು ಅನ್ನೋದೇ ಅದು ಒಪ್ಕೊಳ್ಳೋಣ. ಇವತ್ತು ಕಾಡು ಯಾವುದು ನಾಡು ಯಾವುದು ಅನ್ನೋದೇ ನಮಗೆ ಈಗ ಒಂದು ಕ್ಲಾರಿಟಿ ಇಲ್ಲ, ಫಾರೆಸ್ಟ್ ಅನ್ನೋದೇ ನಮಗೆ ಕ್ಲಾರಿಟಿ ಇಲ್ಲ.
ಹೌದು ಸರ್.
ಅಂಥದ್ರಲ್ಲಿ ಅವ್ರಿಗೆ ಇಂತಹ ಒಂದು ಶಿರಸಿ ಅಂತ ಅಂದರೆ ಪರಿಹಾರಗಳು ಯಾರು ಕೊಡ್ತಾ ಇದ್ದಾರೆ ಅನ್ನೋದೇ ಆಗ್ತಾ ಇಲ್ಲ. ಇಷ್ಟು ಕೂಡ ಕಾಂಗ್ರೆಸ್ ನನಗನ್ಸುತ್ತೆ, ಯಾಕೆಂದರೆ ನೀವುಗಳೆಲ್ಲ ಕಾಡಾನೆಗೆ ಸಂಬಂಧಪಟ್ಟಂತೆ ಬೀದಿಯಲ್ಲಿ ನಿಂತು ಹೋರಾಟ ಮಾಡ್ತಾರೆ, ಸಮಸ್ಯೆ ಪರಿಹಾರ ಪರಿಹಾರ ಮಾಡಿ ಅಂತ. ನಿಮಗೆ ಈ ವ್ಯವಸ್ಥೆ ಅವಕಾಶ ಕೊಡ್ತು, ಪರಿಹಾರ ಮಾಡಿ ತಗೊಳ್ಳಿ ಅಂತ ಅಧಿಕಾರವನ್ನು ಕೊಡ್ತು. ಅಧಿಕಾರ ಕೊಟ್ಟಂತಹ ಸಂದರ್ಭದಲ್ಲಿ ಸಮಸ್ಯೆಗಳನ್ನು ಮುಚ್ಚಿಡುವಂತಹ, ಬಚ್ಚಿಡುವಂತಹ, ಅದರಿಂದ ಪಲಾಯನವಾದ ಮಾಡಿ ದೂರ ಹೋಗುವಂತಹ ಪರಿಸ್ಥಿತಿಗಳು ಇದು <laughs> ಮಾಡೋದು ಸರಿ ಇಲ್ಲ. ನೀವು ಪ್ರಸ್ತಾಪ ಮಾಡಿದ್ದಕ್ಕೆ ಹಾಂ ಸರ್.
ಮೆಹಬೂಬ್ ಸರ್, ನಿಮ್ಮ ಮಾತಿಗೆ ನಾನು ಉತ್ತರ ಸ್ವಲ್ಪ ಮಟ್ಟಿಗೆ ಕೊಡೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಈಗ ಈಶ್ವರ್ ಖಂಡ್ರೆ ಸಾಹೇಬರು ಅವರು ಸಾಮಾನ್ಯವಾದಂತಹ ಒಬ್ಬ ಸಚಿವರಲ್ಲ, ಬಹಳ ಬುದ್ಧಿವಂತರು. ಈಗ ನೀವು ಹೇಳ್ತಿದ್ದೀರಾ ಆನೆಗಳ ಒಂದು ಸಂಕಷ್ಟ ಹೇಗಿದೆ ಅಂತ.
ಹಾಂ
ಇಲ್ಲಿ ಆನೆಗಳ ಸಂಕಷ್ಟಕ್ಕೆ ಅವರು ಕೊಟ್ಟಿರುವಂಥದ್ದು ಹಲಸಿನ ಹಣ್ಣು ಮತ್ತೆ ಭತ್ತ ಬೆಳಿಬಾರ್ದು ಅಂತ ಹೇಳಿದಿರಲ್ಲ.
ಹಾಂ
ಈ ಹಲಸಿನ ಹಣ್ಣು ಮತ್ತೆ ಭತ್ತನ ಯಾರು ಬೆಳೀತಾರೆ? ಮಾನವರು. ಈ ಯಾರು ಆ ಜಾಗನ ಆಕ್ರಮಿಸ್ಕೊಂಡಿದ್ದಾರೆ ಕಾಡು ಪ್ರಾಣಿಗಳದ್ದು?
ಮನೋರು
ಮನುಷ್ಯರೇ.
ಹೌದು,
ಈಗ ನಾವು ಕಾಡು ಪ್ರಾಣಿ ಆನೆಗಳಿಗೆ ಒಂದು ಪರಿಹಾರ ಸೂಚಿಸ್ಬೇಕಂದ್ರೆ ಒಕ್ಲೆ ಯಾರನ್ನ ಎಬ್ಬಿಸ್ಬೇಕು? ಮನುಷ್ಯರಿಗೆ.
ಮನುಷ್ಯ
ಇಲ್ಲಿ ತೊಂದರೆ ಯಾರಿಗಾಗುತ್ತೆ? ಮನುಷ್ಯರಿಗೆ.
ಮನುಷ್ಯ
ಮತ್ತೆ ಇನ್ನೊಂದು ರೀತಿ ಅದು ಸಮಸ್ಯೆ ಆಗುತ್ತೆ.
ಹೌದು.
ಇದಕ್ಕೆಲ್ಲದಕ್ಕೂ ಕೂಡ ಕೂತ್ಕೊಂಡು ಬಗೆಹರಿಸ್ಬೇಕಂತ ಹೇಳಿದ್ರೆ ಯಾರು ದೊಡ್ಡ ಮಟ್ಟದಲ್ಲಿ ಆಗ್ಬೇಕು ಅಂತ ಹೇಳಿ ಸಮುದ್ಭಾಯಿ ಹೇಳಿದ್ರು. ಅದೇ ರೀತಿ ಕೇಂದ್ರದಿಂದ ಬರಬೇಕು ಇದಕ್ಕೆ.
ಹ್ಞೂ ಹಾಂ
ಕೇಂದ್ರದ ಏನು ಸಚಿವರು ಇರ್ತಾರೆ ಅವರು ಮತ್ತೆ ನಮ್ಮ ಸಚಿವರುಗಳು ಕೂತ್ಕೊಂಡು ಇದು ಶಾಶ್ವತವಾಗಿ ಒಂದು ಪರಿಹಾರ ಹಾಕಬೇಕು ಅಂತ ಹೇಳಿದ್ರೆ ನೀವು ಗೊತ್ತಿರಬೇಕು, ನಿಮಗೆ ಒಂದು ತಡೆಗೋಡೆಗಳನ್ನ ನಿರ್ಮಿಸ್ಬೇಕಾಗತ್ತೆ, ದೊಡ್ಡ ದೊಡ್ಡ ಕೆನಲ್ಗಳನ್ನ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ಸಹ ಮಲೆನಾಡಿನ ಜನನೇ ಆಗಿರೋದ್ರಿಂದ ನಮಗೆ ಚೆನ್ನಾಗಿ ಗೊತ್ತಿದೆ ಮಲೆನಾಡಿನ ಸಮಸ್ಯೆ ಏನು ಅಂತ ಹೇಳ್ಬಿಟ್ಟು.
ಹ್ಞೂ ಹೌದು
ಇವತ್ತು ಪ್ರಾಣಿಗಳು ಮತ್ತೆ ಮಾನವನ ನಡುವಿನ ಸಂಘರ್ಷ, ಒಬ್ಬರಿಗೆ ಸರ್ಕಾರ ಸಹಾಯ ಮಾಡಕ್ ಹೋಗ್ತೀವಿ ಅಂದ್ರೆ ಇನ್ನೊಂದಕ್ಕೆ ಅದು ಜೀವನೇ. ಪ್ರಾಣಿಗಳಿಗೂ ತೊಂದರೆ ಆಗ್ತಾ ಇದೆ, ಈ ಕಡೆ ಮನುಷ್ಯನಿಗೂ ತೊಂದರೆ ಆಗ್ತಾ ಇದೆ. ಅಲ್ಲಿ ನಾವು ಸ್ಥಳೀಯರು ಯಾರು ಆ ಕಾಡನ್ನ ಆಕ್ರಮಿಸ್ಕೊಂಡಿದ್ದಾರೆ ಅದನ್ನ ಮೊದಲು ತೆರವು ಮಾಡೋಕ್ಕೆ ಯಾರು ಸಹಕಾರ ಕೊಡಬೇಕು?
ಹಾಂ ಹಾಂ
ಸ್ಥಳೀಯರೇ ನಿಲ್ಬೇಕಲ್ಲಿ ಮೊದಲು.
ಹೌದು ಹೌದು ಹೌದು
ಅಲ್ಲಿ ಆಗ ಸಮಸ್ಯೆಗಳಿಗೆ ಏನೋ ಕಿಂಚಿತ್ತು ಸ್ವಲ್ಪ ಪರಿಹಾರ ಆಗುತ್ತೆ. ಇನ್ನು ಕೇಂದ್ರದಿಂದ ಬಂದರೆ ಮಾತ್ರ ಅದಕ್ಕೆ ಒಂದು ಸರಿಯಾದ ರೀತಿ ಪರಿಹಾರ.
ಹೌದು. ಮತ್ತೆ ಮತ್ತೆ ನಾವು ನಮ್ಮ ಸಬ್ಜೆಕ್ಟಿಗೆ ಬರೋಣಂತೆ. ಈಗ ಡಿಸೆಂಬರ್ 5ರ ಸಮಾವೇಶದ ಸಿದ್ಧತೆ ಯಾವ ರೀತಿ ನಡೀತಾ ಇದ್ದಾರೆ, ಎಷ್ಟು ಜನ ಸೇರ್ಬೋದು, ಎಲ್ಲಿ ಕಾರ್ಯಕ್ರಮ ನಡೆಯುತ್ತೆ, ಅದ್ರ ಬಗ್ಗೆ ಒಂಚೂರು ವಿವರವಾಗಿ ಹೇಳ್ತೀರಾ?
ಸರ್, ನಮ್ಮ ಈಗ ಏನು ಈ ಜನಕಲ್ಯಾಣ ಒಂದು ಸಮಾವೇಶ ಹಾಸನದಲ್ಲಿ ಮಾಡ್ತಾ ಇದ್ದೀವಿ. ಈ ಒಂದು ಸಮಾವೇಶಕ್ಕೆ ನಾವು 10 ಲಕ್ಷಕ್ಕಿಂತ ಹೆಚ್ಚಿನ ಒಂದು ಜನನ ಇಲ್ಲಿ ನಿರೀಕ್ಷೆ ಮಾಡ್ತಾ ಇರೋದು. ಅದಕ್ಕೋಸ್ಕರ ತುಂಬ ದೊಡ್ಡ ಒಂದು ಸಿದ್ಧತೆ ನಡೆದಿದೆ. ಪೆಂಡಾಲು ಬಹಳ ದೊಡ್ಡ ಬೃಹದಾಕಾರವಾದ ಒಂದು ಪೆಂಡಾಲನ್ನು ಹಾಕಿದ್ದೀವಿ. ಹೆಚ್ಚು ಕಡಿಮೆ ಒಂದು 14 ಎಕರೆಗಿಂತ ಜಾಸ್ತಿ ಒಂದು ಸ್ಥಳ, ವಾಹನ ನಿಲುಗಡೆಗೆ ಸ್ಥಳ ಇದೆ. ಅದೇ ರೀತಿ ಪೊಲೀಸ್ ಬಂದೋಬಸ್ತ್ ಆಗಿದೆ. ಮಹಿಳೆಯರಿಗೆ ಏನು ಶೌಚಾಲಯ ಬೇಕು ಅಥವಾ ಬೇರೆ ವ್ಯವಸ್ಥೆ ಬೇಕು ಅದಾಗ್ತಾ ಇದೆ. ಮತ್ತು ಒಂದು ವೈದ್ಯರ ಒಂದು ಸೇವೆನೂ ಸಹ ಇಲ್ಲಿ ದೊರೀತಾ ಇದೆ. ನಮ್ಮ ಒಂದು ಸಂಸದರು ಏನಿದ್ದಾರೆ, ಅವರು ಯುವಕರು, ಅವರು ತುಂಬ ಉತ್ಸಾಹಕತೆಯಿಂದ ಓಡಾಡ್ತಾ ಇದ್ದಾರೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರು ಮತ್ತು ಈಗ ಸ್ಥಳೀಯ ಒಂದು ನಮಗೆ ಇರೋದು ಒಬ್ಬರೇ ಶಾಸಕರು, ಎಲ್ಲವೂ ಅವ್ರ ಮೇಲೆ ನಾವು ಡಿಪೆಂಡ್ ಆಗಿರ್ತೀವಿ.
ಹ್ಮ್ ಹೌದು ಹೌದು.
ಮತ್ತು ರಾಜ್ಯದಿಂದ ಬಂದಂತಹ ನಾಯಕರುಗಳು ಬಹಳ ಅರ್ಥಪೂರ್ಣವಾಗಿ ಮಾಡಬೇಕು ಅಂತ ಈ ಕಾರ್ಯಕ್ರಮ ನಾವು ತೋರಿಕೆಗೆ ಮಾಡ್ತಾ ಇಲ್ಲ, ಅರ್ಥಪೂರ್ಣವಾಗಿ ನಮ್ಮ ಯೋಜನೆಗಳು ಜನರಿಗೆ ತಲುಪಿದ್ಯಾ, ಜನರ ಬೇಡಿಕೆಗಳೇನು, ಇದ್ರ ಜೊತೆ ಒಂದು ಸಂಭಾಷಣೆ ಅಥವಾ ಒಂದು ಏನು ಅಂತ ಹೇಳ್ತಾರೆ ಅಂದರೆ ಚರ್ಚೆ.
ಹ್ಮ್ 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 ಹ್ಮ್.
ಮತ್ತು ಬರುವಂತಹ ಒಂದು ಮಂತ್ರಿಗಳೇನಿದ್ದಾರೆ, ಏನನ್ನ ಈ ಜಿಲ್ಲೆಗೆ ಕೊಡ್ಬೋದು ಅಥವಾ ಈ 6 ಜಿಲ್ಲೆಗಳಲ್ಲಿ ಇರುವಂತಹ ಸಮಸ್ಯೆಗಳಿಗೆ ಪರಿಹಾರ ಏನು, ಅಥವಾ ರಾಜ್ಯದ ಜನತೆಗೆ ಇರುವಂತಹ ಸಮಸ್ಯೆಗಳಿಗೆ ಪರಿಹಾರ ಏನು, ಕೊಟ್ಟಿರುವಂತಹ ಏನು ಯೋಜನೆಗಳು ಎಲ್ಲರಿಗೂ ತಲುಪಿದಾವ, ಸಮಸ್ಯೆ ಏನು ರಾಜಕಾರಣಿಗಳಂತ ಇರ್ತಾರೆ, ಏನು ಮಂತ್ರಿಗಳು ಅಂತ ಇರ್ತಾರೆ, ಅವರ ಜವಾಬ್ದಾರಿಗಳನ್ನ ಇನ್ನಷ್ಟು ಹೆಚ್ಚಿಸಕ್ಕೆ ಈ ಕಾರ್ಯಕ್ರಮ.
ಸಮರ್ಥರು ಯಾರ್ಯಾರು ಬರ್ತಾರೆ ಈ ಕಾರ್ಯಕ್ರಮಕ್ಕೆ? ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ, ಇಡೀ ಸರ್ಕಾರನೇ ಬರುತ್ತಾ?
ಮುಖ್ಯಮಂತ್ರಿಗಳು ಬರ್ತಾರೆ, ಇಡೀ ಸಚಿವ ಸಂಪುಟದ ಪ್ರಮುಖರು ಎಲ್ಲರೂ ಭಾಗವಹಿಸ್ತಾರೆ. ಆಮೇಲೆ ಪಕ್ಷದ ಎಲ್ಲ ಪ್ರಮುಖರು ಕೂಡ ಭಾಗವಹಿಸ್ತಾರೆ. ವಿಶೇಷವಾಗಿ ಹಾಸನ ಜಿಲ್ಲೆಯ ಎಲ್ಲ ಕ್ಷೇತ್ರಗಳಿಂದ ಜನ ಬರಬೇಕು. ಆಮೇಲೆ ಮಹಿಳೆಯರನ್ನ ಮತ್ತು ಯುವಕರನ್ನ ಜಾಸ್ತಿ ಸೇರಿಸ್ಬೇಕು ಅಂತೇಳಿ ಅವ್ರ ಮಧ್ಯದಲ್ಲಿ ಕೆಲಸ ಈಗಾಗಲೇ ಪ್ರಾರಂಭ ಆಗಿ ಹಳ್ಳಿ ಹಳ್ಳಿಗಳಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳು, ನಮ್ಮ ನಾಯಕರುಗಳು ಎಲ್ಲರೂ ಇದರಲ್ಲಿ ಯಾರೂ ಇದಲ್ಲ, ಎಲ್ರಿಗೂ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಎಲ್ಲ ವಿಭಾಗಗಳಿಗೂ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ತಮ್ಮ ತಮ್ಮೇ ಆದ ಸಭೆಗಳನ್ನು ಮಾಡಿಕೊಂಡು ಈಗಾಗಲೇ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಜನ ಅಂತೂ ತುಂಬ ಮೇಡಮ್ ಹೇಳ್ದಂಗೆ ಭಾರಿ ದೊಡ್ಡ ಸಂಖ್ಯೆಯಲ್ಲಿ ದಾವಣಗೆರೆ ನಂತರದ ಒಂದು ದೊಡ್ಡ ಸಮಾವೇಶವಾಗಿ ಪರಿಣಮಿಸುತ್ತೆ ಅನ್ನೋದು ನಮ್ಮ ಆಶಾಭಾವನೆ.
ನಮಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಬಹಳ ಸಹಕಾರ ಕೊಡ್ತಾ, ಈಗ ಏನು ಎಲ್ಲ ಕಾರ್ಯಕರ್ತರಿದ್ರು ಅವ್ರನ್ನ ತಗೊಳ್ಳೋದ್ರ ಜೊತೆಗೆ ಬೇರೆ ಸಂಘ ಸಂಸ್ಥೆಗಳು ಸಹ ಅವರಾಗೆ ಬರ್ತಾ ಇರೋದ್ರಿಂದ ಅವರನ್ನು ಕೂಡ ವಿಶ್ವಾಸಕ್ಕೆ ತಗೊಂಡಿದ್ದಾರೆ. ಅವ್ರಿಗೇನು ಬೇಕು ಅದನ್ನು ಸಹ ಮಾಡ್ತಾ ಇದ್ದಾರೆ. ಈ ಒಂದು ಸಮಾವೇಶ ಒಂದು ಐತಿಹಾಸಿಕ ಸಮಾವೇಶ ಆಗುತ್ತೆ.
ಯಾವ ಕಾರಣಕ್ಕೆ ಐತಿಹಾಸಿಕ ಸಮಾವೇಶ ಆಗುತ್ತೆ ಅಂತ?
ಜನರ ಅಭಿವೃದ್ಧಿ.
ಅಂದರೆ ಸರ್, ರಾಜ್ಯದ ಒಂದು ಎಲ್ಲ ಸಚಿವರುಗಳು ಬರೋದ್ರಿಂದ ಈ ಜಿಲ್ಲೆಗಳಿಗೆ ಏನು ಮೂಲಭೂತ ಸೌಕರ್ಯಗಳು ಬೇಕು ಅಂತ ಹೇಳಿ ಮನದಟ್ಟು ಮಾಡ್ಕೊಂಡು ಹೋಗಿ ಮುಂಬರುವ ದಿನಗಳಲ್ಲಿ ಅದು ಆಗತ್ತೆ ಕೆಲಸ ಅಂತ ನಾವು.
ನಿಮ್ಮೆಲ್ಲರಿಗೂ ಕೂಡ Vishwa Patha Tv ಯ ಪರವಾಗಿ ವಂದನೆಗಳು.
ನಿಮಗೂ ಅಷ್ಟೇ ನಮಸ್ಕಾರ. ಇಲ್ಲಿ ಒಂದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು. ನಾನು ಜಿಲ್ಲೆಯ ಜನತೆಯಲ್ಲಿ ಕೇಳ್ಕೊಳ್ತೀನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಸಮಾವೇಶವನ್ನು ಯಶಸ್ವಿಗೊಳಿಸಿ ಅಂತ ಹೇಳಿ ಕೇಳ್ಕೊಳ್ತೀನಿ.